ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಒಳ್ಳೆ ಗ್ರ್ಯಾಂಡ್ ಒಂದ್ ಮದ್ವೆಗೆ ಹಾಕೊಂಡು ಹೋದ್ರೆ ನಮ್ಮನ್ನ ಕಿಡ್ನಾಪ್ ಮಾಡ್ಬಿಡ್ತಾರೇನೋ ಮಣ್ಣಿಂದು ಅಂತ ಹೇಳೋದಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ. ನನಗೆ ತುಂಬಾ ಇಷ್ಟ ಆಯ್ತು ನನಗೆ ನೋಡಿ.
ಮಣ್ಣನ್ನು ನಂಬಿ ಕೆಟ್ಟವರಿಲ್ಲ ಅಂತ ಹೇಳ್ತಾರಲ್ವ, ಸೊ ಹಾಗೆ ಮಣ್ಣನ್ನು ನಂಬಿ ಇವತ್ತು ನಾನು ಮಣ್ಣಲ್ಲೇ ಅನ್ನ ತಿಂತಾಯಿದ್ದೀನಿ. ಅದಕ್ಕೆ ತುಂಬ thanks ಹೇಳ್ತೀನಿ ಮಣ್ಣಿಗೆ. ಬಟ್ ಇದು ಅಷ್ಟೇ, ಇದಕ್ಕೆ ಇಯರಿಂಗ್ಸ್ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಸೊ ಇದು ದಪ್ಪ ಬೀಡಿರೋದ್ರಿಂದ ಇವಾಗ ಒಂದು ಐಡಿಯಾ ಬಂದುಬಿಟ್ಟಿದೆ ನನಗೆ, ಬೀಡಲ್ಲೂ ಕೂಡ ಇಯರಿಂಗ್ ಮಾಡ್ಬೋದು. ಸೊ ಹಾಗಾಗಿ ಐಡಿಯಾ ಉಪಯೋಗಿಸಿದೆ. ಸಾರಿ, ನಾನು ಮಡಿಕೆದು ರೇಟೆಲ್ಲ ಹೇಳೋಣ ಹೇಳೋಣ ಮಡಿಕೆದು ಒಂದು ವೀಡಿಯೋ ಮಾಡೋಣ ಅಂತ ಮಾಡೋಕ್ಕೆ ಆಗಿಲ್ಲ, ಯಾರು ಬೇಜಾರಾಗಬೇಡಿ. ಸಾಂಬಾರು ಕುದಿಯೋಕ್ಕಿಡೋಣ.
ಹ್ಞೂ, ಸಾಂಬಾರು ಆಗೋಯ್ತಾ ರೀ?
ಇಲ್ಲ, ಕುದಿಬೇಕು, ಸ್ವಲ್ಪ ಕುದಿಬೇಕು, ಒಗ್ಗರಣೆಗೆ ಹಾಕಬೇಕು.
ಹ್ಞೂ
ಈ ಮಣ್ಣಿನ ಪಾತ್ರೆಯಲ್ಲಿ ಮಾಡೋದು ಚೆನ್ನಾಗಿರುತ್ತೆ ಅಂತ.
ಹ್ಞೂ.
ಈಗ ಸಾಂಬಾರು ಪೌಡ್ರ್ ಹಾಕ್ಕೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ, ಬೇಯಿಸಿರುವಂಥ ಟೊಮೊಟೊ, ತೆಂಗಿನಕಾಯಿ, ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಂಡು ರುಬ್ಕೊಳ್ಳೋಣ. ಬಸ್ಸಾರಿಗೆ ಇಷ್ಟ ಹಾಕೋದು ಖಾರ ರುಬ್ಬೋದಕ್ಕೆ ಅಂತ. ನೋಡಿ ಥಿಕ್ನೆಸ್ ಹೆಂಗಿದೆ, ಬಟ್ ಇದು ಇದಿದೆಯಲ್ಲ ವೈಟ್ ಕೂದಲು, white hairs, full white hairs. So ಮೊದಲು ಇವಾಗ ಒಂದು ವರ್ಷದಿಂದ ಈಚೆಗೆ ಎರಡು ಸಾರಿ ಕಟ್ ಮಾಡಿಸಿದ್ದೀನಿ. ಸೊ ಶಾರ್ಟ್ ಮಾಡಿಬಿಡ್ತೀನಿ, ಏನಕ್ಕೆ ಯೂಸ್ ಇಲ್ಲ ಕೂದಲು, ನಮಗೆ ಮೇಂಟೈನ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ನಾನು ಇವಾಗ ಈಗಿರೋ ಪರಿಸ್ಥಿತಿಲಿ ಅದಕ್ಕೆ ಮೇಂಟೈನ್ ಮಾಡಲ್ಲ ಕೂದಲನ್ನ, ಆಲ್ಮೋಸ್ಟ್ ಎಲ್ಲ ಶಾರ್ಟ್ ಮಾಡಿಸ್ಬಿಡ್ತೀನಿ ಅತ್ತಾಗೆ. ದಿನ ಅನ್ನ ತಟ್ಟೆಲಿ ಬಿಡ್ತೀಯಾ? ಆ ವಿಡಿಯೋ ತೋರಿಸ್ಲಾ? ವಿಡಿಯೋ ತೋರಿಸ್ಲಾ? ಅದು ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಲ್ಲ ವೀಡಿಯೋ. ಆ ತಾತ ಅನ್ನ ಬಿಸಿ ಮಾಡ್ಕೊಂಡು ತಿಂತಾ ಇರ್ತದಲ್ಲ ತಟ್ಟೆಲಿ ಬೆಂಕಿ ಮೇಲೆ, ತೋರಿಸ್ಲಾ ಅದನ್ನ? ತೋರಿಸ್ಲಾ ಇಲ್ಲ, ಡೌನ್ಲೋಡ್ ಮಾಡಿ ಇಟ್ಟಿದ್ದೀನಿ.
ನಿನ್ನ ಫೋನೇ
ಇಷ್ಟೊತ್ತು ಕಿರ್ಚ್ತಿದ್ದಲ್ಲ, ಮಾತಾಡು.
ನಾನು ಯಾವಾಗ ಖರ್ಚು ನನಗೆ ಖರ್ಚೇ ಇಲ್ಲ.
ಹಾಂ, ನಂಗೆ ಊಟ ಬೇಡ ಬೆಳಗ್ಗೆ ಹೊತ್ತು ಅಂತ ಏನು ಕಿರ್ಚ್ತಾ ಇದ್ದಲ್ಲ?
ಯಾವಾಗ?
ಮಿಸ್ಸಿಗೆ ವೀಡಿಯೋ ಮಾಡಿ ಕಳಿಸ್ತೀನಿ ಅಂದ ಇಟ್ಕೆ ಸುಮ್ಮನೆ ಬಾಯಿ ಮುಚ್ಕೊಂಡಿದ್ಯಾ? ಇದಾಗೆಲ್ಲ ಕಿರ್ಚ್ತೀಯಾ? ನಂಗೆ ಊಟ ಬೇಡ, ಅದು ಬೇಡ, ಇದು ಬೇಡ, ನಂಗೆ ಬೆಳಗ್ಗೆ ಹೊತ್ತು ಏನೋ ಬೇಡ ಅಂತ ಕಿರ್ಚಿವಾಗ. ದಿನ ಅನ್ನ ತಟ್ಟೆಲಿ ಬಿಡ್ತೀಯಾ? ಆ ವಿಡಿಯೋ ತೋರಿಸ್ಲಾ? ವಿಡಿಯೋ ತೋರಿಸ್ಲಾ? ಅದು ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಲ್ಲ ವೀಡಿಯೋ. ಆ ತಾತ ಅನ್ನ ಬಿಸಿ ಮಾಡ್ಕೊಂಡು ತಿಂತಾ ಇರ್ತದಲ್ಲ ತಟ್ಟೆಲಿ ಬೆಂಕಿ ಮೇಲೆ, ತೋರಿಸ್ಲಾ ಅದನ್ನ? ತೋರಿಸ್ಲಾ ಇಲ್ಲ, ಡೌನ್ಲೋಡ್ ಮಾಡಿ ಇಟ್ಟಿದ್ದೀನಿ.
ನಿನ್ನ ಫೋನೇ ಮೆಮೊರಿ ಕಾರ್ಡ್ ಹಾಕಿದ್ಯಾ ನೀನು?
ಮೆಮೊರಿ ಕಾರ್ಡ್ ಯಾಕೆ ಹಾಕಬೇಕು? ಹಂಗೆ ಯಾಕೆ ಇಟ್ಕೊಂಡಿದ್ದೀನಿ ಡೌನ್ಲೋಡ್ ಮಾಡಿ? ಅದು ಬೇಕು ಅಂದರೆ ಸಿಗುತ್ತೆ, ಹೆಂಗೋ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ನಾನು ನನ್ನ ಚಾನಲಲ್ಲೂ, ಸಿಗುತ್ತೆ.
ಅದನ್ನು ಡಿಲೀಟ್ ಆಗೋದ್ರೆ
ಡಿಲೀಟ್ ಏನಾಗಲ್ಲ. ನಿಂಗೆ ಬೇಕಾ ತೋರಿಸ್ಲಾ?
ಬೇಕು.
ಊಟ ವೇಸ್ಟ್ ಮಾಡ್ತೀಯಾ?
ಹಾಂ, ಡ್ರಾಮಾ ಹೊಡಿತಾ. ಊಟ ತಿನ್ಬೇಕು ಚೆನ್ನಾಗಿ, ಅರಗ್ನೆ ಆಯ್ತೈತೆ ನಿನಗೇನು ಓಡಾಡೋ ಹುಡುಗನಿಗೆ. ಬೇಗ ತಿನ್ನು.
ಆಯ್ತು.
ಈ ತಿಂದಿಲ್ಲ ಅಂದರೆ ಮಿಸ್ಸಿ ಕಳಿಸ್ಬಿಡ್ತೀನಿ ವಿಡಿಯೋನ.
ನಂಗೆ ತಿನ್ನಕ್ಕಾಯ್ತು
ನೀನು ತೀಟೆ ಮಾಡಿದಾಗೆಲ್ಲ ವೀಡಿಯೋ ಮಿಸ್ಕ್ ಹಾಕೋದು, ಎದುರಿಸ್ಬೇಕು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಇಟ್ಕೊಂಡು ಚಚ್ಚಕ್ಕೂ ಆಗಲ್ಲ ನಮ್ಮ ಕೈಯಲ್ಲಿ.
ಮಮ್ಮ, ನನಗೆ ಆಯ್ತು.
ಮಮ್ಮಿ ನಿಂಗೆ ಆಯ್ತಾ ಇಲ್ಲ ಅಂದ್ರೆ ಬಿಡಲ್ಲ ಮಮ್ಮಿ. ಏ ಟೈಮ್ ಆಗ್ಬಿಟ್ಟೆ ಸ್ಕೂಲಿಗೆ. ಆ ಎಂಟೂವರೆ ಕಣ, ಬಾರ ಬೇಗ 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 ತಿನ್ನು, ಬೇಗ ಬೇಗ ತಿನ್ನು. ಆಟೋ ಬುಕ್ ಮಾಡ್ಬೇಕು, ಬೇಗ ಟೈಮ್ ಆಗ್ಬಿಡುತ್ತೆ. ಆಟೋಗೆಲ್ಲ ಜಾಸ್ತಿ ಇದು ತಗೊಳುತ್ತೆ. ಗುರ್ವಿ ಸ್ಕೂಲಿಗೆ ಹೋಗಿದ್ದಾಯಿತು. ಸೊ ಬಾಕ್ಸಸ್ ಎಲ್ಲ ಪ್ಯಾಕ್ ಮಾಡಿ ಕಳಿಸಿ ಇವಾಗೆಲ್ಲ ಹೊಸದೆಲ್ಲ ಪ್ಯಾಕಿಂಗ್ ಮಾಡಿಬಿಟ್ಟು ಇಡ್ತಾಯಿದ್ದೀನಿ. ಸೊ ಇದಕ್ಕೆಲ್ಲ ಇದನ್ನು ವಾಷರ್ ಹಾಕ್ಬಿಟ್ಟು, ಸೊ ಇವಾಗ ಅದ್ರ ಜೋಡಿಗಳನ್ನ ತೆಗೆದು ತೆಗೆದು ಒಂದು ಇದಕ್ಕೆ ಹಾಕಿ ಇಡ್ತಾಯಿದ್ದೀನಿ. ಏನು ವಾಪಸ್ ಮಾತಾಡ್ತಿದ್ದೆ? ಬಾ ಇಲ್ಲ ನನ್ನ ಮಗನೇ, ಬಾ ಇಲ್ಲಿ. ವಾಪಸ್ ಮಾತಾಡ್ತಾನೆ. ಹಾಂ, ಮೆಹಂದಿ ಕಲಸಿಟ್ಟಿದ್ದೆ. ಸೊ ಮೆಹಂದಿ ಹಾಕೋಬೇಕು. ಈ ಎಮರ್ಜೆನ್ಸಿ ಕಲಸಿಟ್ಟಿದ್ದೀನಿ ಇವತ್ತು. ಮೊಟ್ಟೆನೂ ಹಾಕಿಲ್ಲ, ಏನೂ ಇಲ್ಲ. ಇವತ್ತು ಗುರುವಾರ ಬೇರೆ, ಸೊ ಮೊಟ್ಟೆ ಏನೂ ತಿನ್ನಲ್ಲ, ಯೂಸು ಮಾಡಬಾರ್ದು ತಲೆಗೆ ಅಂತ ಹಾಕೊಂಡಿಲ್ಲ. ಸೊ ಗ್ಲೌಸ್ ತೊಗೊಂಡು ಬಂದಿದ್ದೀನಿ, ಅದಕ್ಕೆ ಕೈಯಲ್ಲಿ ಹಾಕೋಣ ಅಂತ. ಫುಲ್ ಕಲರ್ ಆಗಿಬಿಡುತ್ತೆ ಮತ್ತೆ ಇಲ್ಲಾಂದರೆ. ಸೊ ಈಗಷ್ಟೇ ಹೋಗಿ ಸ್ವಲ್ಪ ಹಾಗೆ ಹೇರ್ ಕಟ್ ಮಾಡಿಸ್ಕೊಂಬಂದೆ. ಯಾಕಂದರೆ ತಲೆ ತಿಕ್ನೆಸ್ಸು ಜಾಸ್ತಿ ಇರುತ್ತೆ, ಅದಕ್ಕಂತೂ ಸಖತ್ ಖರ್ಚು ಬರುತ್ತೆ. ಎಣ್ಣೆ, ಅದ್ರ ಜೊತೆಗೆ ಶ್ಯಾಂಪು, ಅಯ್ಯಪ್ಪ ದೇವರೇ, ಗಟ್ಟಿ ಅಂದರೆ ಗಟ್ಟಿ ಕೂದಲು ನನಗೆ, ತಲೆ ಕೂದಲು. ಸೊ ಅದಕ್ಕೋಸ್ಕರ ಹೋಗಲಿ ಅಂದ್ಬಿಟ್ಟು ಕಟ್ಟೆ ಮಾಡಿಸ್ಬಿಟ್ಟೆ. ಯಾಕೆಂದರೆ ಆಮೇಲೆ ಇರಿಟೇಷನ್ ಹಿಂದೆ ಹೊರ್ಕೊಳ್ಳೋವಾಗೆಲ್ಲ ಕೂದಲು ಬಂದು ಸಿಕ್ಕಾಕೊಳ್ಳುತ್ತೆ. ತುಂಬ ಉದ್ದ ಇತ್ತು ಮೊದಲು, ಇವಾಗ ಒಂದು ವರ್ಷದಿಂದ ಈಚೆಗೆ ಎರಡು ಸಾರಿ ಕಟ್ ಮಾಡಿಸಿದ್ದೀನಿ. ಸೊ ಶಾರ್ಟ್ ಮಾಡಿಬಿಡ್ತೀನಿ, ಏನಕ್ಕೆ ಯೂಸ್ ಇಲ್ಲ ಕೂದಲು. ನಮಗೆ ಮೇಂಟೈನ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ನಾನು ಇವಾಗ ಈಗಿರೋ ಪರಿಸ್ಥಿತಿಲಿ ಅದಕ್ಕೆ ಮೇಂಟೈನ್ ಮಾಡಲ್ಲ ಕೂದಲನ್ನ, ಆಲ್ಮೋಸ್ಟ್ ಎಲ್ಲ ಶಾರ್ಟ್ ಮಾಡಿಸ್ಬಿಡ್ತೀನಿ ಆತಾಗೆ. ಸೊ ಇವಾಗ ಮೆಹಂದಿ ಹಾಕ್ಕೊಂಡು ಮಾಡಬೇಕು. ಹೆಂಗೋ ಸರಿಯಾಗೆ ಕಲಸಿಲ್ಲ, ಯಾಕಂದರೆ ಏನು ಬೆಳಿಗ್ಗೆ ಕಲಸೋಷ್ಟು ಟೈಮು ಆಗಿಲ್ಲ, ಹೆಂಗೆ ಬೇಕೋ ಹಂಗೆ ನೀರು ಇಟ್ಟಿದೆ ಅಷ್ಟೇ. ಇದ್ದಾಗೆಲ್ಲ ಮೊಸರು, ನಿಂಬೆಹಣ್ಣು, ಮೊಟ್ಟೆ ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ ತೋರಿಸ್ತಾಯಿದೆ. ಕಬ್ಬಿಣದ ಪಾತ್ರೆಲೆಲ್ಲ ಹಾಕ್ಬಿಟ್ಟು ನಾನು ಸ್ಟೀಲ್ ಪಾತ್ರೆ ಕಲಿಸ್ಬಿಟ್ಟಿದ್ದೀನಿ ನೋಡಿ. ಅದನ್ನು ಸರಿಯಾಗಿ ಕಲಸಿಲ್ವಲ್ಲ, ಹೆಂಗಾಗಿದೆ. ನೂಪುರ್ ಮೆಹಂದಿ ಚೆನ್ನಾಗಿರುತ್ತೆ ಇದು, ಕಲರೆಲ್ಲ ಚೆನ್ನಾಗಿ ಬರುತ್ತೆ. ಬೇರೆ ಕಲರ್ದು ಶರ್ಟ್ ಇತ್ತು, ಯೆಲ್ಲೋ ಕಲರ್ದು, ಅದಕ್ಕೆ ಇದು ತೆಗೆದ್ಬಿಟ್ಟು ಹಾಕೋಬಿಟ್ಟಿದ್ದೆ. ಅಕಸ್ಮಾತ್ ಮೆಹಂದಿ ಏನಾದರೂ ಬಿದ್ದರೆ ಹಾಳಾಗಬಾರ್ದು ಅಂದ್ಬಿಟ್ಟು. ಸೊ ಹೇರ್ ಕಟ್ ಮಾಡಿಸ್ಕೊಂಡು ಬಂದೆ. ನೋಡೋಣ, ಅದೇ ಒಂದು ಸ್ಟೈಲಲ್ಲಿ ಒಂದು ಇದನ್ನು ಮಾಡಿಬಿಡೋಣ ರೀಲು ಅಂತ ಹೇಳ್ಬಿಟ್ಟು ಒಂದೇ ಒಂದು ರೀಲ್ ಮಾಡಿದೆ ಅಷ್ಟೇ. ಮಾಡಿಬಿಟ್ಟು ಒಂದು ಸರ ಇತ್ತು, ಸೊ ಆ ಸರದಲ್ಲಿ ತೋರಿಸಿದ್ದೀನಿ. ಆ್ಯಕ್ಚುಲಿ ಶಾರ್ಟ್ ಅಂದರೆ ಒಂದು ಸ್ವಲ್ಪ ತೆಗಿಸ್ದೆ ಅಷ್ಟೇ, ಕೂದಲು ಜಾಸ್ತಿ ಏನು ಉದ್ದ ಇಲ್ಲ ನನಗೆ. ಇವಾಗ ಮೇಂಟೈನ್ ಮಾಡೋಕ್ಕಾಗಲ್ಲ, ಇಲ್ಲಿ ಬಂದು ತಗೊಳಕಡುತ್ತೆ, ಇಲ್ಲಿದೆಯಲ್ಲ ಬೆನ್ನಿಗೆ, ಅಲ್ಲಿ ಕರೆಕ್ಟಾಗಿ ಕೂದಲೆಲ್ಲ ಒಂಥರ ಇದಾಗುತ್ತೆ, ಅದಕ್ಕೋಸ್ಕರ ಎಲ್ಲ ಕಟ್ ಮಾಡಿಸ್ಬಿಡ್ತೀನಿ. ಸೊ ಇವಾಗ ಐಬ್ರೋ ಮಾಡಿಸ್ಕೊಂಡು ಬಂದೆ. ಐಬ್ರೋ ಮಾಡಿಸಿದ್ದಾದಮೇಲೆ ಕೂದಲು ಸ್ವಲ್ಪ ಕಟ್ ಮಾಡಿಸ್ದೆ. ತುಂಬ ದಿನಗಳಿಂದನೇ ಮಾಡಿಸಿದ್ದು, ಆರು ಏಳು ತಿಂಗಳ ಮೇಲಾಗಿತ್ತು. ಸೊ ಅದಕ್ಕೆ ಕಟ್ ಮಾಡಿಸ್ಬಿಟ್ಟು ಕೂದಲು ನೋಡಿ ತಿಕ್ನೆಸ್ ಹೆಂಗಿದೆ. ಬಟ್ ಇದು ಇದಿದೆಯಲ್ಲ ವೈಟ್ ಕೂದಲು, white hairs, full white hairs. So ಇವಾಗ ನೋಡಿ ಒಂಚೂರು ಸ್ಟೆಪ್ ಬರುತ್ತೆ, ಬಟ್ ಸ್ಟೆಪ್ ಕಟ್ಟಿಂಗೇ ಮಾಡಿಸಿದ್ದು ನೋಡಿ, ತುಂಬ ವೈಟ್ ಹೇರ್ಸು. ಏನು ಮಾಡೋದು, ಅದು ಯಾವಾಗ ಒಂದು ಸಾರಿ ಕಲರು ಬೇರೆಯವ್ರಿಗೆ ಹಾಕ್ಬಿಟ್ಟು ಮಿಕ್ಕಿತ್ತಲ್ಲ ಅಂತ ಕಲರ್ ಹಾಕ್ಕೊಬಿಟ್ಟು ಫುಲ್ಲು ವೈಟ್ ಹೇರ್ಸ್ ಆಗಿಬಿಡ್ತು. ಸೊ ಆವಾಗಿಂದ ತುಂಬ ವೈಟ್ ಹೇರ್ಸ್ ಆಗಿಬಿಡ್ತು. ಸೊ ಇವಾಗ ಮೆಹಂದಿ ಹಾಕೊಳ್ಳೋಣ. ಹೀರೆಕಾಯಿ ಹಾಕಿ ಉಪ್ಸಾರು ಮಾಡೋಣ ಅಂತ. ಇವಾಗ ಉಪ್ಸಾರಾದರೂ ಮಾಡೋದು ಓಕೆ, ಬಸ್ಸಾರು ಕೂಡ ಮಾಡ್ಬೋದು. ಸೊ ಬಸ್ಸಾರು ಮಾಡೋದಾ ಉಪ್ಸಾರು ಮಾಡೋದಾ ಗೊತ್ತಾಗ್ತಾಯಿಲ್ಲ. ಸೊ ಮಡಕೆಲಿ ಇಟ್ಟಿದ್ದೀನಿ ಇವತ್ತು, ಮಡಕೆಲಿ ಬೇಯಿಸೋದಕ್ಕೆ ಇಟ್ಟಿರೋದು ಬೇಳೆನ.
ಆಯ್ತು.
ಎಷ್ಟೈತೆ ಟೊಮೊಟೊ?
ಮೂರು.
ಮೂರೇನಾ?
ಹಾ.
ಇದಕ್ಕೆ ಸಾಕಾಗುತ್ತಾ?
ಸಾಕಾಗುತ್ತೆ, ಮಾಡು ಮಮ್ಮಿ.
ಬಸ್ಸಾರು ಸಾಕಾಗಲ್ಲ ಕಣ.
ಸಾಕಾಗುತ್ತೆ, ಟೊಮೊಟೊ ಜಾಸ್ತಿ ಹಾಕ್ತಾರೆ ಅದು ಟೊಮೊಟೊ.
ಹಾಲು ಕುಡಿತೀಯಾ? ಹಾಲು ಕುಡಿತೀಯಾ? ಏ ಸ್ವಲ್ಪ ಹಾಲು ಕುಡಿ ಬಾ.
ತುಂಬ ಜನ ಕೇಳ್ತಾಯಿದ್ರು ಬಸ್ಸಾರು ರೆಸಿಪಿ ಹೇಗೆ ಮಾಡ್ತೀರಾ ಅಂತ. ಸೊ ನಾನು ಟೊಮೊಟೊ ಬೇಯಿಸ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಸ್ವಲ್ಪ ಬೇಳೆ ಇಟ್ಕೊಂಡಿದ್ದೀನಿ. ಬೇಳೆ ಆಲ್ಮೋಸ್ಟ್ ಹಾಕಲ್ಲ ನಾನು, ಇವತ್ತು ತೆಂಗಿನಕಾಯಿ ಕಮ್ಮಿ ಇದೆ, ಅದಕ್ಕೋಸ್ಕರ ನಾನು ಬೇಳೆ ಸ್ವಲ್ಪ ಸಾಂಬಾರು ಗಟ್ಟಿ ಬರಲಿ ಅಂತ ಯೂಸ್ ಮಾಡ್ಕೋತೀನಿ. ಅದು ಬಿಟ್ಟರೆ ಇಲ್ಲಿ ಹೀರೆಕಾಯಿ ಒಂದೆರಡು ಹುರುಳಿಕಾಯಿ ಇದ್ದು ಅದನ್ನು ಹಾಕ್ಬಿಟ್ಟು ಬೇಳೆ ಜೊತೆ ಬೇಯಿಸ್ಕೊಂಡಿರೋವಂಥದ್ದು. ಸೊ ನೀರು ಸೋರ್ಸೋಕೆ ಇಟ್ಟಿದ್ದೀನಿ ಇಲ್ಲಿ. ಇವಾಗ ಇದನ್ನು ಒಗ್ಗರಣೆ ಮಾಡ್ಕೋತೀನಿ. ಒಗ್ಗರಣೆಗೆ ಈರುಳ್ಳಿ ಮತ್ತು ಕ ಸಾಸಿವೆ, ಕರ್ಬೇವಿನ ಸೊಪ್ಪು, ಎಣ್ಣೆ ಅಷ್ಟೇ, ಮೆಣಸಿನ್ಕಾಯಿ ಹಾಕ್ತೀನಿ. ಇಷ್ಟಾಗಿ ಒಗ್ಗರಣೆ ಮಾಡ್ಕೊಳ್ಳೋವಂಥದ್ದು. ಸೊ ಇವಾಗ ಬಸ್ಸಾರಿಗೆ ನಾವು ಕೆಲವೊಬ್ಬರು ಏನು ಮಾಡ್ತಾರೆ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹುರಿದ್ಬಿಟ್ಟು ಆಮೇಲೆ ರುಬ್ಬಕ್ಕೆ ಹಾಕ್ತಾರೆ. ಸೊ ರುಬ್ಬಕ್ಕೆ ಹಾಕೋವಾಗ ಸ್ವಲ್ಪ ಬೇಳೆ ಆ್ಯಡ್ ಮಾಡ್ಕೊಂಡು ಖಾರಕ್ಕೆ ಅವರು ಒಣಮೆಣ್ಸಿನ್ಕಾಯಿನೇ ಯೂಸ್ ಮಾಡ್ಕೊಂಡಿರ್ತಾರೆ. ಅಂದರೆ ಮೆಣಸಿನ್ಕಾಯಿ, ಈರುಳ್ಳಿ, ಮೆಣಸಿನ್ಕಾಯಿ, ಈರುಳ್ಳಿ, ತೆಂಗಿನಕಾಯಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ಹುರ್ಕೊತಾರೆ. ಯಾಕಂದರೆ ಒಣಮೆಣ್ಸಿನ್ಕಾಯಿನ ಹುರಿದ್ಬಿಟ್ಟು ಹಾಕ್ತಾರೆ ಕೆಲವೊಬ್ಬರು ಸಾಂಬಾರಿಗೆ. ಸೊ ನಂಗೆ ಹಂಗೆ ಇಷ್ಟ ಇಲ್ಲ, ಸಾಂಬಾರು ಪೌಡ್ರ್ ಹಾಕಿ ಮಾಡಿ ಅಭ್ಯಾಸ ನನಗೆ. ಸೊ ಅದಕ್ಕೋಸ್ಕರ ಮಾಮೂಲಿ ಹುಳಿ ಸಾರಿಗೆ ಹೇಗೆ ರುಬ್ತೀನೋ ಹಾಗೆ ಇದಕ್ಕೂ ರುಬ್ಕೊಳ್ಳೋದು. ಸೊ ಅದಕ್ಕೆ ಎಕ್ಸ್ಟ್ರಾ ಏನೇನು ಆ್ಯಡ್ ಮಾಡ್ತೀನಿ ಅಂದರೆ ಬೆಳ್ಳುಳ್ಳಿ ಆ್ಯಡ್ ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಮಾಮೂಲಿ ಹುಳಿ ಸಾರಿಗೆ ಏನು ಮಾಡ್ತೀನಿ ನಾನು, ಟೊಮೊಟೊ, ತೆಂಗಿನಕಾಯಿ, ಬೇಯಿಸಿರೋಂಥ ಟೊಮೊಟೊನೇ ಹಾಕೋದು. ಯಾಕೆಂದರೆ ಬೇಯಿಸಿರೋಂಥ ಟೊಮೊಟೊ ಸಾಂಬಾರಿಗೆ ರುಚಿ ಕೊಡುತ್ತೆ, ಅದಕ್ಕೋಸ್ಕರ ಬೇಯಿಸಿರೋವಂಥದ್ದು. ಸಿಪ್ಪೆ ತೆಕ್ಕೊಂಡಿದ್ದೀನಿ ಇಲ್ಲ ಆಲ್ರೆಡಿ. ಸೊ ಅದಕ್ಕೆ ನಾನು ಹುಳಿ ಸಾರಿಗೆ ಜಾಸ್ತಿ ಏನೂ ರುಬ್ಬಲ್ಲ, ನನಗೆ ಈರುಳ್ಳಿ, ಹಸಿ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ರುಬ್ತಾರೆ, ಅದಕ್ಕೆ ನಂಗೆ ಇಷ್ಟ ಇಲ್ಲ, ಅದನ್ನ ನಾನು ರುಬ್ಬಲ್ಲ ನಾವು. ಸೊ ಬೆ ಇದಕ್ಕೆ ಬಸ್ಸಾರಿಗೆ ಬಂದರೆ ಬೆಳ್ಳುಳ್ಳಿ, ಜೀರಿಗೆ, ಬೇಯಿಸಿರೋಂಥ ಟೊಮೊಟೊ, ಬೇಳೆ ಹಾಕಲ್ಲ ನಾನು. ಸಾಂಬಾರು ಪೌಡ್ರು, ನಾರ್ಮಲ್ ಸಾಂಬಾರು ಪೌಡ್ರು ಏನು ಯೂಸ್ ಮಾಡ್ತೀವಿ ಹುಳಿ ಸಾರಿಗೆ ಅದೇ ಸಾಂಬಾರು ಪೌಡ್ರು. ಎಕ್ಸ್ಟ್ರಾ ಅಂತ ಏನು ಹಾಕ್ತೀವಿ, ಜ ಜೀರಿಗೆ ಮತ್ತು ಬೆಳ್ಳುಳ್ಳಿ ಅಷ್ಟೇ, ಇನ್ನೇನು ಎಕ್ಸ್ಟ್ರಾ ಅಂತ ಹುಳಿ ಸಾರಿಗೆ ಹಾಕೋ ಅಂಥದ್ದಕ್ಕೆ ಇದಕ್ಕೆ ಹಾಕೋ ಅಂಥದ್ದು ಇಷ್ಟೇ ಡಿಫ್ರೆನ್ಸು, ಬೇರೆ ಏನೂ ಇಲ್ಲ. ಸೊ ಇಷ್ಟು ಹಾಕೊಂಡು ರುಬ್ಕೊಂತೀವಿ. ರುಬ್ಕೊಂಡು ಸಾರು ಮಳ್ಳುಯ್ತೀವಿ. ಮಳ್ಳುಯ್ಬೇಕಾದ್ರೆ ಈರುಳ್ಳಿ ಬೆಳ್ಳುಳ್ಳಿ ಎರಡೂ ಹಾಕ್ತೀವಿ ಸಾಂಬಾರಿಗೆ. ಜಜ್ಜಿಬಿಟ್ಟು ಹಾಕೋದು ಚೆನ್ನಾಗಿರುತ್ತೆ. ಈರುಳ್ಳಿ ಕುಯ್ದುಬಿಟ್ಟು ಹಾಕ್ತೀನಿ, ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಒಗ್ಗರಣೆಗೆ ಹಾಕ್ತೀನಿ, ಸಖತ್ತಾಗಿರುತ್ತೆ. ಈಗ ಸಾಂಬಾರು ಪೌಡ್ರ್ ಹಾಕ್ಕೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ, ಬೇಯಿಸಿರೋಂಥ ಟೊಮೊಟೊ, ತೆಂಗಿನಕಾಯಿ, ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಂಡು ರುಬ್ಕೊಳ್ಳೋಣ. ಬಸ್ಸಾರಿಗೆ ಇಷ್ಟ ಹಾಕೋದು ಖಾರ ರುಬ್ಬೋದಕ್ಕೆ ಅಂತ. ಸೊ ಇವಾಗ ರುಬ್ಬಿಟ್ಟು ಫೈನ್ ಪೇಸ್ಟನ್ನು ತಗೊಂಡು ಕಾಳು ಬೇಯಿಸಿರೋಂಥ ನೀರಿಗೆ ಒಗ್ಗರಣೆ ಹಾಕೋದು. ಬೇಳೆ ಬೇಯಿಸಿರೋಂಥ ಪಾತ್ರೆನ ತಗೊಂಡಿದ್ದೀನಿ ಮತ್ತೆ ತೊಳೆದ್ಬಿಟ್ಟು. ಸೊ ಮಣ್ಣಿನ ಘಮ ಘಮ ಅಂತ ಇರುತ್ತೆ ಇದು ಪಾತ್ರೆ, ಒಂಥರ ಚೆನ್ನಾಗಿರುತ್ತೆ. ಸೊ ಬೇಳೆ ಮತ್ತು ತರಕಾರಿನ ಬೇಯಿಸ್ಕೊಂಡಿದ್ದೆ. ಇವಾಗ ನಾನು ಇದಕ್ಕೆ ಸಾಂಬಾರು ಡೈರೆಕ್ಟಾಗಿ ಒಗ್ಗರಣೆ ಹಾಕ್ಬಾರ್ದು ಅಂತ ಹೇಳಿದ್ದಾರೆ. ಒಂದು ವಾರ ನಾವು ಈ ಥರ ಬೇಳೆ ಬೇಯಿಸಿ ಅನ್ನ ಮಾಡಿ ಪಳಗಿಸ್ಬೇಕಂತೆ. ಸೊ ಅದಾದಮೇಲೆ ಒಗ್ಗರಣೆ ಡೈರೆಕ್ಟಾಗಿ ಹಾಕ್ಬೋದು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಒಗ್ಗರಣೆನ ಬೇರೆ ಪಾತ್ರೆಯಲ್ಲಿ ಮಾಡ್ಕೊಂಡು ಬಂದು ಇದ್ರೊಳಗಡೆ ಹಾಕೋಣ. ಇವಾಗ ಸಾಂಬಾರು ಮತ್ತು ಈ ಕಾಳಿನ ನೀರೇನಿದೆಯಲ್ಲ ಅದನ್ನು ಮಾತ್ರ ಇದ್ರೊಳಗಡೆ ಹಾಕೋಣ ಅಂತ ಹೇಳ್ಬಿಟ್ಟು ಖಾರ ಮತ್ತು ಅದು ಕಾಳು ಬೇಯಿಸಿರುವಂಥ ನೀರನ್ನು ಮಾತ್ರ ತಗೊಳ್ತಾ ಇದ್ದೀನಿ ಈಗ. ಅಯ್ಯಪ್ಪ, ಖಾರ ರುಬ್ಬಿಟ್ಟಿದ್ದೀನಿ ಇವಾಗ. ಸೊ ಇವಾಗ ಖಾರ ರುಬ್ಬಿರೋದನ್ನ ಇದ್ರೊಳಗಡೆ ಹಾಕ್ಬಿಡೋಣ. ಸೊ ಒಗ್ಗರಣೆ ತೆಗೆದು ಇದ್ರೊಳಗಡೆ ಹಾಕೋಕ್ಕೆ ಸರಿ ಹೋಗುತ್ತೆ. ಇವಾಗ ಬಸ್ಸಾರು ಘಮ ಘಮ ಅಂತ ಇರುತ್ತೆ ಇದು ಬೇಯಬೇಕಾದ್ರೆ. ಸ್ವಲ್ಪ ಸಾಂಬಾರು ಕುದಿಯೋಕೆ ಇಡೋಣ.
ಹ್ಞೂ ಸಾಂಬಾರು ಆಗೋಯ್ತಾ ರೀ?
ಇಲ್ಲ, ಕುದಿಬೇಕು, ಸ್ವಲ್ಪ ಕುದಿಬೇಕು, ಒಗ್ಗರಣೆಗೆ ಹಾಕಬೇಕು.
ಹ್ಞೂ
ಈಗ ಮಣ್ಣಿನ ಪಾತ್ರೆಯಲ್ಲಿ ಮಾಡೋದು ಚೆನ್ನಾಗಿರುತ್ತೆ ಅಂತ ಇದ್ರಲ್ಲಿ ಮಾಡ್ತಾಯಿದ್ದೀನಿ.
ಹ್ಞೂ
ಎತ್ತಕ್ಕೂ ಸ್ವಲ್ಪ ಭಾರ ಇದು, ನಿಧಾನ ಮಾಡಬೇಕು. ಕುದೀಲಿ ಪಾತ್ರ ಇದು ಸಾಂಬಾರು, ಒಗ್ಗರಣೆ ಬೇರೆ ಹಾಕ್ಬಿಟ್ಟು ಕಾಳು ಒಗ್ಗರಣೆ ಮಾಡ್ತೀನಿ.
ಹ್ಞೂ.
ನಾನಿಲ್ಲಿ ಕಾಳಿಗೆ ಬೇರೆ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಇದನ್ನು ಮೆಣಸಿನ್ಕಾಯಿ ಹಾಕೋದು. ಸೊ ಈ ಸಾಂಬಾರಿಗೆ ನಾನು ಒಗ್ಗರಣೆಗೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ದಪ್ಪ ದಪ್ಪಗೆ ಹೆಚ್ಕೊಂಡಿದ್ದೀನಿ ಮತ್ತು ಕರ್ಬೇವಿನ ಸೊಪ್ಪು ಇಷ್ಟೇ ಹಾಕೋದು. ಸೊ ಇದನ್ನು ಒಗ್ಗರಣೆ ಕೊಡಬೇಕು ಇವಾಗ. ಅದಕ್ಕೆ ಪಾತ್ರೆ ಇಟ್ಟಿದ್ದೀನಿ ನಾನಿಲ್ಲಿ. ಸೊ ಇವಾಗ ಸಾಸಿವೆ ಎಣ್ಣೆ ಹಾಕ್ಬೇಕು ಇದಕ್ಕೆ. ಸಾರಿ, ನಾನು ಮಡಕೆದು ರೇಟೆಲ್ಲ ಹೇಳೋಣ ಹೇಳೋಣ ಮಡಕೆದು ಒಂದು ವೀಡಿಯೋ ಮಾಡೋಣ ಅಂತ ಮಾಡೋಕ್ಕೆ ಆಗಿಲ್ಲ, ಯಾರು ಬೇಜಾರಾಗಬೇಡಿ. ಸೊ ಅವರು ಶಾಪು ನಂಬರು ಇದೆಲ್ಲ ಹಾಕೋಣ ಅಂತ ಅನ್ಕೋತೀನಿ, ಬಟ್ ಆಪ್ಷನ್ನೇ ಇಲ್ಲಪ್ಪ. ಅಯ್ಯಪ್ಪ, ಕೈ ಸಿಡಿದ್ಬಿಡ್ತು. ಏನಪ್ಪ, ಏನಾದರೂ ಒಗ್ಗರಣೆ ಹಾಕ್ಬೇಕಾದ್ರೆ ಏನಾದರೂ ಒಂದಾಗುತ್ತೆ. ಸೊ ಇವಾಗ ನಾವಿಲ್ಲಿ ಕಾಳು ಒಗ್ಗರಣೆಗೆ ಇಕ್ಕೋಣ ಪಾತ್ರ. ಸಾಸಿವೆ ಹಾಕಿ ಇಟ್ಬಿಟ್ಟಿದೆ ಆಲ್ರೆಡಿ. ಸೊ ಇದಕ್ಕೇನು ಜಾಸ್ತಿ ಐಟಮ್ಸ್ ಇಲ್ಲ. ಅದೇ ಇವಾಗ ತೋರಿಸಿದ್ನಲ್ಲ, ಮೆಣಸಿನ್ಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಇಷ್ಟೇ ಹಾಕೋದು, ಒಗ್ಗರಣೆ ಮಾಡೋದು ಜೈ ಅನ್ಸೋದಷ್ಟೇ. ಅದ್ರ ಜೊತೆ ಸ್ವಲ್ಪ ಕಾಯಿ ತುರಿ ಇಟ್ಕೊಂಡಿದ್ದೀನಿ, ಸಾಂಬಾರಿಗೆ ಸ್ವಲ್ಪ ಹಾಕಿದ್ದೆ. ಇವಾಗ ಇದಕ್ಕೊಂದು ಸ್ವಲ್ಪ, ಇದು ನನ್ನ ಕೈಯಲ್ಲಿ ತುರಿಯುವಂಥ ಒಂದು ಇದು ಅಸ್ತ್ರ. ಆ್ಯಕ್ಚುಲಿ ಇದೊಂದು ಮಿಷಿನ್ ನನಗೆ, ಯಾಕಂದರೆ ಕೈಯಲ್ಲಿ ಈಸಿಯಾಗಿ ತುಳ್ಕೊಬೋದು ಕಾಯಿನ. ಈಸಿ ಇದೆ, ಬೇಗ ಆಗುತ್ತೆ ಕೆಲಸ ನನಗೆ.
ಆ್ಯಕ್ಚುಲಿ ಒಂದು ಕೈಲಿ ಕ್ಯಾಮ್ರಾ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಕೆಲಸ ಮಾಡೋದು ಕಷ್ಟ ವೀಲ್ ಚೇರಲ್ಲಿ. ಸೊ ಹೇಗೋ ಕಷ್ಟಪಟ್ಟು ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ಈ ವಿಡಿಯೋಗೆ ಲೈಕ್ ಕೊಡ್ರಪ್ಪ, ಯಾಕಂದರೆ ಇವಾಗ ಅಷ್ಟೇನು ವ್ಯೂಸ್ ಹೋಗ್ತಾಯಿಲ್ಲ ವೀಡಿಯೋಸು. ಸೊ ನಾನು ಹೊರಗಡೆ ಎಲ್ಲೂ ಹೋಗ್ತಾ ಇಲ್ಲ, ಹಂಗಾಗಿ ವೀಡಿಯೋಸು ಲ ವ್ಯೂಸ್ ಹೋಗಲ್ಲ ಅಂತ ನಂಗೆ ಗೊತ್ತಾಯಿತು. ಸೊ ಆದರೂ ಈ ವಿಡಿಯೋ ನೋಡೋರು ಲೈಕ್ ಕೊಟ್ಬಿಟ್ಟು ಸಪೋರ್ಟ್ ಮಾಡಿ. ಇವಾಗ ಇಲ್ಲಿ ಸಾಂಬಾರು ಕುದೀತಾ ಇದೆ ನೋಡಿ, ಒಗ್ಗರಣೆ ಹಾಕಿದ್ದು. ಮಡಿಕೆಯಲ್ಲಿ ಸಾಂಬಾರು ಸಖತ್ತಾಗಿರುತ್ತೆ ಅಂತ ಇವತ್ತು ನಾನು ಫಸ್ಟ್ ಟೈಮ್ ತಿನ್ನಬೇಕು. ಹೇಗಿರುತ್ತೆ ಏನು ಕತೆ ಅಂತ ನೋಡೋಣ. ಬಸ್ಸಾರು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಯಾಕಂದರೆ ಮಡಿಕೆಯಲ್ಲೇ ಕಂಪ್ಲೀಟ್ ಬೇಯಿಸಿದ್ದು ಮಾಡಿದ್ದು ಎಲ್ಲನೂ ಮಾಡಿದ್ದು ಮಡಿಕೆಯಲ್ಲೇ ಹೇಗಿದೆ ಅಂತ ನೋಡುವ. ಆ್ಯಕ್ಚುಲಿ ಅವಾಗೆ ವೀಡಿಯೋ ಮಾಡೋಣ ಅಂದರೆ ಲೈವಲ್ಲಿದ್ದೆ, ಹಂಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಸಾಂಬಾರು ಟೇಸ್ಟ್ ಸಖತ್ತಾಗಿದೆ, ಒಳ್ಳೆ ಮುದ್ದೆ ಜೊತೆಗೆ ಇವಾಗ ಊಟ ಕಂಪ್ಲೀಟ್ ಆಗುತ್ತೆ. ಎಲ್ಲ ಹೊಸ ಹೊಸ ಸೆಟ್ಗಳನ್ನ ಮಾಡಿದ್ದೀನಿ. ಇದು ನೋಡ್ತಾ ಇರ್ಬೋದು, ಡಬಲ್ ಬೀಡ್ ಬರುತ್ತೆ ಇದು. ಹೋದ ಸಾರಿ ಬೇರೆ ಥರ ಇತ್ತು, ಈ ಸಾರಿ ಬೇರೆ ಥರ ಮಾಡಿದ್ದೀನಿ. ಸೊ ಇದೂ ಅಷ್ಟೇ ಡಬಲ್ ಬೀಡೇನೆ, ಬಟ್ ಪಿಂಕ್ ಕಲರು ಮಣಿನ ಮಧ್ಯದಲ್ಲಿ ಸೇರಿಸಿದ್ದೀನಿ. ಇದಕ್ಕೆ ಇದಕ್ಕೆ ಬ್ಲ್ಯಾಕ್ ಬೀಡ್ ಕೂಡ ಹಾಕಿದ್ದೀನಲ್ವ, ಸೊ ಹಂಗಾಗಿ ಇದಕ್ಕೂ ಕೂಡ ಪಿಂಕು ವಿತ್ ಬ್ಲ್ಯಾಕ್ ಹಾಕಿದ್ದೀನಿ. ಬಟ್ ಗೋಲ್ಡ್ ಆ್ಯಡ್ ಮಾಡಿಲ್ಲ ಇದಕ್ಕಷ್ಟೇ. ಬಟ್ ಇದು ಅಷ್ಟೇ, ಇದಕ್ಕೆ ಇಯರಿಂಗ್ಸ್ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಸೊ ಇದು ದಪ್ಪ ಬೀಡಿರೋದ್ರಿಂದ ಇವಾಗ ಒಂದು ಐಡಿಯಾ ಬಂದುಬಿಟ್ಟಿದೆ ನನಗೆ, ಬೀಡಲ್ಲೂ ಕೂಡ ಇಯರಿಂಗ್ ಮಾಡ್ಬೋದು. ಸೊ ಹಾಗಾಗಿ ಐಡಿಯಾ ಉಪಯೋಗಿಸಿದೆ, ವರ್ಕೌಟ್ ಆಯಿತು. ಸೊ ಇದೂ ಅಷ್ಟೇ ನೋಡ್ತಾ ಇರ್ಬೋದು ನೀವು. ಇದು ಬ್ಲೂ ಕಲರ್ ಬೀಡ್ ಆ್ಯಡ್ ಮಾಡಿದ್ದೀನಿ, ಇದಕ್ಕೆ ಬ್ಲೂ ಕಲರ್ದೇ ಇಯರಿಂಗ್ಸು. ಸೊ ಇದು ಅಷ್ಟೇ, ಎಲ್ಲದಕ್ಕೂ ಬೀಡೊಳಗೇ ಮುಗಿಸ್ಬಿಟ್ಟಿದ್ದೀನಿ ಇಯರಿಂಗ್ಸು. ಹಾಗಲ್ಲಪ್ಪ, ಅದಕ್ಕೆಲ್ಲ ಸ್ಟಡ್ ಎಲ್ಲಿಂದ ಹುಡ್ಕೋದು. ಸೊ ಇದು ಹಳೇದೊಂದು ಸ್ಟಡ್ಡು ಎಲ್ಲೋ ಮೂಲೆಯಲ್ಲಿತ್ತು, ಆವತ್ತಿಂದ ಇದಕ್ಕೆ ಬೀಡ್ ಸಿಗದೆ ಸುಮ್ಮನೆ ಸೈಲೆಂಟಾಗಿ ಮೂಲೆಯಲ್ಲಿ ಮಲ್ಕೊಂಡಿತ್ತಿದ್ದು. ಇವತ್ತು ಅದನ್ನು ತಗೊಂಡು ಬಂದು ಒಂದು ರೆಡಿಯಾಗಿ ಮಾಡಿಬಿಟ್ಟಿದ್ದೀನಿ. ಇವತ್ತು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತಾಯಿದೆ ಇವಾಗ ಆ ಸರ. ಸೊ ಅದ್ರದ್ದು ಇಯರಿಂಗ್ಸ್ ಇದು. ಸೊ ನೋಡ್ಬೋದು, ಈ ಬೀಡ್ ಹಾಕಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಅಲ್ವಾ, ಎಷ್ಟು ಚೆನ್ನಾಗಿದೆ ನೋಡಿ.
ಸೊ ಅದು ಬಿಟ್ಟರೆ ಇಲ್ಲೊಂದು ಇನ್ನೊಂದು ಪಿಂಕ್ ಕಲರ್ದು, ಆ್ಯಕ್ಚುಲಿ ಪಿಂಕ್, ಇದು ಪಿಂಕ್ ಕಲರು, ಇದೊಂದು ಸ್ವಲ್ಪ ರೆಡ್ಡಿಶ್ ಆಗಿ ಕಾಣಿಸ್ತಿದೆ ನೋಡಿ, ರೆಡ್ಡಲ್ಲೇ ಪರ್ಲ್ ಬರುತ್ತೆ ಅದು. ಸೊ ಇದೊಂದು ಬ್ಲೂ ಕಲರು, ಬ್ಲೂ ಕಲರ್ಗೂ ಕೂಡ ನಾನು ಇದನ್ನು ಇಯರಿಂಗ್ಸ್ ಮಾಡಿಟ್ಟಿದ್ದೀನಿ. ಸೊ ಇದೇ ಅದರದ್ದು ಜೋಡಿ. ಸೊ ಇಷ್ಟು ಡಿಸೈನ್ಸು ಮಾಡಿಟ್ಟಿರೋವಂಥದ್ದು ಇವತ್ತು ಮಾಡಿದ್ದು. ಸೊ ಇವಾಗ ವಾರ್ನಿಷ್ ಮಾಡಿರ್ತೀನಿ, ಒಣಕೊಳ್ಳಿ. ಬೆಳಗ್ಗೆ ಎದ್ಬಿಟ್ಟು ಪ್ಯಾಕಿಂಗ್ ಮಾಡ್ಕೊಂಡು ಹೊರಡುವ ಸ್ಟಾಲಿಗೆ. ಸ್ಟಾಲಲ್ಲಿ ಸಿಗ್ತೀನಿ ನಾಳೆ ವೀಡಿಯೋದಲ್ಲಿ. ಸೊ ಇವತ್ತಿನ ವೀಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಸೊ ಅಡುಗೆ ಊಟ ಎಲ್ಲ ಮಾಡಿದ್ರ ಜೊತೆಗೆ ಈ ಕೆಲಸನೂ ಮಾಡ್ತಾಯಿದ್ದೀನಿ. ಮಣ್ಣಿನ ಕೆಲಸ ಅಷ್ಟು ಒಂದು ನೆಮ್ಮದಿನ ಕೊಟ್ಟಿದೆ ನನಗೆ ನನ್ನ ಲೈಫಲ್ಲಿ. ನನ್ನ ಜೀವನನ ಉದ್ಧಾರ ಮಾಡೋದಕ್ಕೆ ಒಂದು ದಾರಿ ಮಾರ್ಗ ಹುಡ್ಕೊಟ್ಟಿದ್ದು ಆ ಮಣ್ಣು. ಸೊ ನಾನಿವತ್ತು ಏನೋ ಒಂದು ದುಡಿತಾ ಇದ್ದೀನಿ, ಖರ್ಚು ಮಾಡ್ತಾಯಿದ್ದೀನಿ, ನನಗೋಸ್ಕರ ನಾನು ಮಾಡ್ಕೊತಾ ಇದ್ದೀನಿ ಅನ್ನುವಾಗ ಒಂದು ಮಣ್ಣಿಗೆ thanks ಹೇಳಲೇಬೇಕು ನಾನು. ಯಾಕಂದರೆ ಅದರಲ್ಲಿ ಏನೋ ಒಂದು ಕಲೆ ಕಲ್ತ್ಬಿಟ್ಟೆ, ಬಟ್ ಇವತ್ತು ಅದನ್ನು ನನ್ನ ಜೀವನಕ್ಕೊಂದು ಆಧಾರ ಮಾಡ್ಕೊಂಡಿದ್ದೀನಿ. ಅದಕ್ಕೆ ತುಂಬ thanks ಹೇಳಬೇಕು ಮಣ್ಣಿಗೆ ಮಾತ್ರ. ಮಣ್ಣನ್ನು ನಂಬಿದವ್ರು ಯಾವತ್ತೂ ಹಾಳಾಗಿ ಹೋಗಿಲ್ಲ. ಅಂದರೆ ಮಣ್ಣನ್ನು ನಂಬಿ ಕೆಟ್ಟವರಿಲ್ಲ ಅಂತ ಹೇಳ್ತಾರಲ್ವ, ಸೊ ಹಾಗೆ ಮಣ್ಣನ್ನು ನಂಬಿ ಇವತ್ತು ನಾನು ಮಣ್ಣಲ್ಲೇ ಅನ್ನ ತಿಂತಾಯಿದ್ದೀನಿ. ಅದಕ್ಕೆ ತುಂಬ thanks ಹೇಳ್ತೀನಿ ಮಣ್ಣಿಗೆ. ಕಥಕಳಿ ಮೋಲ್ಡು ಇವಾಗ ಸೆವೆನ್ ಮೋಲ್ಡ್ಸ್ ಇದ್ದಾವೆ. ಸೊ ಇಯರಿಂಗ್ಸ್ ಇಲ್ಲ, ಬಟ್ ಆದರೂ ಇವು ಸೇಲ್ ಆಗುತ್ತೆ. ಹಾಗಾಗಿ ಏಳು ಮೋಲ್ಡಿದ್ದು ಹಂಗಾಗಿ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಎಲ್ಲ ಕಥಕಳಿ ಮೋಲ್ಡ್ಸು ಚೆನ್ನಾಗಿದ್ದಾವೆ ನೋಡಿ. ಸೊ ಏಳು ಮೋಲ್ಡು. ಸೊ ಎಲ್ಲ ಪ್ಯಾಕಿಂಗ್ ಆಗಿದೆ. ಸೊ ಇವಾಗ ಎತ್ತಿಡ್ತೀನಿ, ನಾಳೆ ಮತ್ತೆ ಸ್ಟಾಲಿಗೆ ಹೋಗ್ಬೇಕಲ್ಲ, ಸೊ ಎಲ್ಲ ತಯಾರಿ ಮಾಡ್ಕೊತಾ ಇರೋವಂಥದ್ದು.
ಅಂಚಿನಿಂದ ದೂರ ನಿಲ್ಲಿ ಮತ್ತು ರೈಲು ಹತ್ತುವ.
ಹಾಂ ಹ್ಞೂ
Please stand clear of the platform edge and mind the gap while boarding the train.
Ma'am ಇಲ್ಲಿ ನೋಡಿ.
ನೋಡಿ ಎಷ್ಟ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಒಳ್ಳೆ ಗ್ರ್ಯಾಂಡ್ ಒಂದ್ ಮದ್ವೆಗೆ ಹಾಕೊಂಡ್ ಹೋದ್ರೆ ನಮ್ಮನ್ನ ಕಿಡ್ನಾಪ್ ಮಾಡ್ಬಿಡ್ತಾರೇನೋ ಮಣ್ಣಿಂದು ಅಂತ ಹೇಳೋದಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ. ನನಗೆ ತುಂಬಾ ಇಷ್ಟ ಆಯ್ತು ನನಗೆ.
ಹ್ಞೂ
ನೋಡಿ, ಅದು ಪಕ್ಕ ಆಗಿರ್ಬೋದು, ಅದು ಕಲರ್ ಕಾಂಬಿನೇಷನ್ ನನಗೆ ನಂಬಿಕೆನೆ ಬರ್ಲಿಲ್ಲ. ಇದೆಲ್ಲ ಮಣಿನ ಅಂತ ಕೇ ಮಣ್ಣ ಅಂತ ಕೇಳ್ದೆ. ಇಲ್ಲ, ನಾನೇನ್ ಅನ್ಕೊಂಡೆ, ಇದೆ ಇದು ಮಾತ್ರ ಮಣ್ಣಿನ ಮಾಡಿರ್ತಾಳೆ, ಇದು ಮಣಿ ಅನ್ಕೊಂಡೆ.
ಹ್ಞೂ
ಇಲ್ಲ, ಇದೆಲ್ಲ ಮಣ್ಣೆ ಅಂತೆ.
ಮಣ್ಣೆ ಮಣ್ಣೆ ಅದು.
ಅದ್ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಅಲ್ವಾ?
ಹೌದು,
ಆ ನೋಡಿ.
ಇದು ಇಯರಿಂಗು ಒಂದು ಕೊಟ್ಟಿದ್ದೀನಿ, ಇನ್ನೊಂದು ಅಲ್ಲೇ ಇದೆ.
ಹಾ ಹಾ ನೋಡಿ, ಇದು ಇಯರಿಂಗ್ ಹಾಕೊಳಕ್ ಆಗಲ್ಲ ಈಗ.
ಹೌದು.
ದಯವಿಟ್ಟು ದಯವಿಟ್ಟು ಇವಳ ಚಾನಲ್ ಸಪೋರ್ಟ್ ಮಾಡಿ. ಮತ್ತೆ ಒಂದು ನಿಮ್ ಕೈಯಲ್ಲಾಗಿ ತಗೊಳ್ಳಿ, ಯಾರಿಗಾದ್ರೂ ಒಂದ್ ಗಿಫ್ಟ್ ಕೊಡಕ್ಕಂತಾದ್ರೂ ಆಗ್ಬೋದು, ಇಲ್ಲ ನಿಮ್ಗೆ ಯೂಸ್ ಮಾಡ್ಕೊಳಕ್ ಆಗ್ಬೋದು.
ಹೌದು.
ಕೊಟ್ರೆ ಅವಳಿಗೂ ಒಂದ್ ಜೀವನಕ್ಕಾಗತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ ಎಷ್ಟ್ ಚೆನ್ನಾಗ್ ಚೆನ್ನಾಗ್ ಕಾಣಿಸ್ತಾ ಇದೆಯಲ್ಲ ನೋಡಿ, ನೀವು ತಗೊಳ್ಳಿ, ಇಲ್ದಿದ್ರೆ ಯಾರಿಗಾದ್ರೂ ಹೇಳಿ.
Thank you ma'am.
ಮಣ್ಣಿಂದಿದು, ಮಣ್ಣಿಂದು ಹ್ಮ್ ನೋಡಿ, ಅವರೇ ಕೈಯಿಂದ ಮಾಡಿರೋದು.
ನಿಜ ಭಯ ಆಗಿತ್ತು, ಟ್ರೈನ್ ಏನಾದ್ರು ಮಿಸ್ ಆಗ್ಬಿಡ್ತಾ ಅಂತ. ಹೊಸ ಸ್ವೆಟರ್ ತಗೊಂಡೆ.